ಪ್ರಧಾನಿ ನರೇಂದ್ರ ಮೋದಿಯವರು ಸತತ ಮೂರನೇ ಅವಧಿಗೆ ಗೆದ್ದು ಅಧಿಕಾರದ ಚುಕ್ಕಾಣಿ ಹಿಡಿಯೋದಕ್ಕೆ ಯೋಜನೆಗಳನ್ನು ರೂಪಿಸ್ತಾ ಇದ್ದಾರೆ. ಅದರಂತೆ ರಾಜಕೀಯ ಕಾರ್ಯತಂತ್ರಗಳನ್ನ ಕೂಡ ಜಾರಿಗೆ ತರಲಾಗ್ತಾ ಇದೆ. ಈಗ ಯುಗಾದಿ ಹಬ್ಬ, ಕ್ರೋಧಿ ನಾಮ ವರ್ಷ ಪ್ರಾರಂಭವಾಗ್ತಾ ಇದ್ದ ಹಾಗೆ ಜ್ಯೋತಿಷಿಗಳು ಮೋದಿಯವರ ಜಾತಕವನ್ನ ನೋಡಿ ಈ ರೀತಿ ಹೇಳಿದ್ದಾರೆ. ಪ್ರಧಾನಿ ಮೋದಿಯವರು ಸೆಪ್ಟೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಐವತ್ತರಂದು ಜನಿಸಿದ್ದು. ಅವರದ್ದು ವೃಶ್ಚಿಕ ಅನುರಾಧ ನಕ್ಷತ್ರ. ಕುಟುಂಬ ಮತ್ತು ಸಂಪತ್ತಿನ ಮೂಲವಾದ ಗುರು ಆರನೇ ಮನೆಯಲ್ಲಿರ್ತಾನೆ. ಶತ್ರುವಿನ ಸ್ಥಾನ ಹಾಗೆ ಆಪ್ತ ಸ್ನೇಹಿತರು ದೂರ ಆಗ್ತಾರೆ. ಕೆಲವು ವಿಷಯಗಳಲ್ಲಿ ಜನರು ಮತ್ತು ಪಕ್ಷದಲ್ಲಿರೋರು ವಿರೋಧ ಮಾಡಿದ್ರೂ ಕೂಡ ಗೆಲ್ತಾರೆ. ಅಸಾಧ್ಯವಾದ್ದನ್ನ ಸಾಧಿಸಿ ಉದ್ದೇಶಿತ ಗುರಿಗಳನ್ನ ಕೂಡ ಮೋದಿಯವರು ಸಾಧಿಸ್ತಾರೆ. ರಾಹು ಮತ್ತು ಕೇತು ಐದು ಮತ್ತು ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡ್ತಿದ್ದಾರೆ. ಹನ್ನೊಂದನೇ ಮನೆಯಲ್ಲಿ ಕೇತುವಿನ ಉಪಸ್ಥಿತಿ ದೈವಿಕ ಶಕ್ತಿಯನ್ನ ತರುತ್ತೆ. ಆಧ್ಯಾತ್ಮಿಕವಾಗಿ ಮಾನಸಿಕ ಶಕ್ತಿಯನ್ನ ಸೇರಿಸಲಾಗ್ತಿದೆ. ಕೆಟ್ಟ ಶತ್ರುಗಳು ಕೂಡ ಅವನ ಮುಂದೆ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ಮೇ ಒಂದರಿಂದ ಗುರು ಏಳನೇ ಮನೆಗೆ ಸಂಚಾರ ಮಾಡ್ತಿದ್ದಾನೆ. ಇದು ಮೋದಿಗೆ ತಡೆಯಲಾಗದ ಶಕ್ತಿಯಾಗ್ತಿದೆ. ಮೋದಿ ಅವರ ಖ್ಯಾತಿ ಮತ್ತಷ್ಟು ಬೆಳೆಯುತ್ತೆ ಅಂತ ಪಂಡಿತರು ಸೂಚಿಸ್ತಾ ಇದ್ದಾರೆ. ಇನ್ನೊಂದು ಅತ್ಯುನ್ನತ ಪ್ರಶಸ್ತಿಯ ಸಾಧ್ಯತೆ ಇದೆ. ಕೇತು ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ಯುಸಿಸಿ ಮತ್ತು ಒಂದು ರಾಷ್ಟ್ರ ಒಂದು ಚುನಾವಣೆಯಂತಹ ಪ್ರಮುಖ ಶಾಸನಗಳನ್ನ ಅಂಗೀಕರಿಸೋ ಸಾಧ್ಯತೆ ಇದೆ. ಈಶಾನ್ಯ ಭಾರತದ ಸೆಲಾ ಸುರಂಗ ಮತ್ತು ಅಟಲ್ ಸುರಂಗದಂತಹ ಪ್ರಮುಖ ರಚನೆಗಳ ಜೊತೆಗೆ ಬುಲೆಟ್ ಟ್ರೈನ್ ಕೂಡ ಶೀಘ್ರದಲ್ಲೇ ಸಂಚರಿಸೋ ನಿರೀಕ್ಷೆ ಇದೆ. ಗಜಕೇಸರಿ ಯೋಗ, ರಾಜಯೋಗ ಮತ್ತು ಚಂದ್ರಮಂಗಲ ಯೋಗಗಳು ಮೋದಿಯವರ ಸಂಯೋಜನೆಗಳಾಗಿವೆ. ಮುಂಬರುವ ದಿನಗಳಲ್ಲಿ ಮೋದಿ ಅವರ ಭಾಷಣವನ್ನ ಜನರು ವೈದಿಕ ಪದವಾಗಿ ಸ್ವೀಕರಿಸುವುದು ಖಚಿತ. ಸತತ ಮೂರನೇ ಅವಧಿಗೆ ಅಧಿಕಾರಕ್ಕೆ ಬಂದ್ರೆ ನೆಹರು, ಇಂದಿರಾ ಗಾಂಧಿ ಮತ್ತು ಮನಮೋಹನ್ ಸಿಂಗ್ ನಂತರ ದೇಶದಲ್ಲಿ ದೀರ್ಘಕಾಲ ಸೇವೆ ಸಲ್ಲಿಸಿದ ನಾಯಕ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಲಿದ್ದಾರೆ. ಒಂದು ರಾಷ್ಟ್ರ ಒಂದು ಚುನಾವಣೆ BJP ಗೆ ಪ್ರಮುಖ ವಿಷಯ ಆಗಿದೆ. ಅಧಿಕಾರಕ್ಕೆ ಬಂದ್ರೆ ಅದು ಸಂಸತ್ತಿನಲ್ಲಿ ಗೆಲ್ಲೋ ಸಾಧ್ಯತೆ ಇದೆ ಅಂತ ಜ್ಯೋತಿಷಿಗಳು ಭವಿಷ್ಯ ನುಡಿದಿದ್ದಾರೆ.